ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಒಂದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಘೋಷಣೆಯನ್ನು ಮಾಡಿದ್ರಲ್ಲ, ಅದಕ್ಕೆ ಯಾವಾಗ ಅರ್ಜಿ ಸಲ್ಲಿಸೋದು, ಹೇಗೆ ಅರ್ಜಿ ಸಲ್ಲಿಸೋದು ಮತ್ತು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸೋದು, ಯಾವಾಗಿಂದ ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿಬಿಟ್ಟು ಇದು ಫೇಕ್ ನ್ಯೂಸು ಹಾಗೆ ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ಅದು ನಿಮ್ಮ ತಪ್ಪಾಗುತ್ತೆ ಹೊರತು ನಂದಲ್ಲ. ಸೊ ಅದಕ್ಕಾಗಿ ದಯವಿಟ್ಟು ವಿಡಿಯೋನ ಫುಲ್ಲು ನೋಡಿ, ನೀವು ಮಾಹಿತಿನ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಜನವರಿ ತಿಂಗಳಲ್ಲಿ ಕೇಂದ್ರ ಸರ್ಕಾರದವರು ದೇಶಾದ್ಯಂತ ಯಾರ ಹತ್ರ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದೆಯೋ ಅವರಿಗೆ ಒಂದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಯಾವ ಕಾರಣಕ್ಕಾಗಿ ಇದನ್ನು ಮಾಡಿದ್ರು ಅಂದರೆ, ದೇಶದಲ್ಲಿರುವಂಥ ಬಿ ಕಾರ್ಡುದಾರರಿಗೆ ಒಂದು ಸಾವಿರ ರೂಪಾಯಿನ ಕೊಡಬೇಕು ಅಂದರು. ಏನಕ್ಕಪ್ಪ ಅಂದರೆ, ಈ ಒಂದು ಬಿ ಪಿ ಎಲ್ ಕಾರ್ಡ್ ಹೊಂದಿರೋರೆಲ್ಲರೂ ಖಂಡಿತವಾಗ್ಲೂ ಬಡವರಿಗಿಂತನೂ ತುಂಬ ಅತಿ ಬಡವರಾಗಿರ್ತಾರೆ ಅಂತಲೇ ಇವಾಗ ಕೇಂದ್ರ ಸರ್ಕಾರ ಅವ್ರಿಗೂ ಒಂದು ಹೆಲ್ಪ್ ಆಗಲಿ. ಬಹಳಷ್ಟು ಜನ ಮನೆ ಇರೋದಿಲ್ಲ, ಊಟಕ್ಕೂ ಇರೋದಿಲ್ಲ, ಅಂತಹ ಜನರು ಸಹ ನಮ್ಮ ದೇಶದಲ್ಲಿ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಬಿ ಪಿ ಎಲ್ ಕಾರ್ಡು ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲ ಒಂದು ಅನುಕೂಲ ಆಗಬೇಕು. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆದ್ರೂ ಕೊಟ್ಟರೆ ಅವರಿಗೆ ಒಂದಷ್ಟು ಅನುಕೂಲ ಆಗುತ್ತೆ ಅಂತ ಈ ಸರ್ಕಾರ ಇವಾಗ ನಿರ್ಧಾರವನ್ನು ತಗೊಂಡು ಈ ಒಂದು ಘೋಷಣೆಯನ್ನು ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ನಮ್ಮ ರಾಜ್ಯ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನು ತಂದಮೇಲಂತೂ ಬಹಳಷ್ಟು ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಗಮನಿಸಿದಂತಹ ಕೇಂದ್ರ ಸರ್ಕಾರದವರು ನಾವು ಸಹ ಇದೇ ರೀತಿಯಾದಂತಹ ಒಂದು ಯೋಜನೆಯನ್ನು ತರಬೇಕು ಅಂತ ಈ ರೀತಿ ಮಾಡಿದರೋ ಏನೋ ಅಂತ ಅನಿಸುತ್ತೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಬಂದಮೇಲೆ ಬಹಳಷ್ಟು ಜನ ಬಡವರಿಗೆ ಅನುಕೂಲ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೂ ಸಹ ಭಾಳಷ್ಟು ಹೆಲ್ಪ್ ಆಯಿತು, ಅಂದರೆ ಒಳ್ಳೆಯ ಹೆಸರನ್ನು ಪಡ್ಕೊಂತು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೂ ಸಹ ಈ ಒಂದು ಯೋಜನೆ ಬಹಳ ಒಂದು ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇವಾಗ ಬಿ ಜೆ ಪಿಯವರು ಇದನ್ನೆಲ್ಲ ಗಮನಿಸಿ ಈ ರೀತಿಯ ಒಂದು ನಾವು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕೊಡುವಂಥ ಯೋಜನೆ ಅಂತಂದರೆ ನಮ್ಮ ಒಂದು ಬಿ ಜೆ ಪಿ ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ಹಾಗೆ ಮುಂದೆ ಈ ಒಂದು ಅತಿ ಬಡವರು ಸಹ ನಮ್ಮ ಒಂದು ಬಿ ಪಿ ಬಿ ಜೆ ಪಿಗೆ ವೋಟ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೂ ಈ ರೀತಿ ಮಾಡಿದಾರೋ ಏನೋ. ಆದರೆ ಏನೇ ಆಗಲಿ ಈ ರೀತಿಯ ಒಂದು ನಿರ್ಧಾರ ತೊಗೊಂಡಿರೋದು ಒಳ್ಳೆಯದೇ ಅನಿಸುತ್ತೆ. ಯಾಕಂದರೆ ಭಾಳಷ್ಟು ಜನ ಊಟಕ್ಕೂ ಇಲ್ಲದೆ ಇರೋರು ನಮ್ಮ ದೇಶದಲ್ಲಿದ್ದಾರೆ. ವಯಸ್ಸಾಗಿರೋರಿಗೆ ಮನೆ ಇರೋದಿಲ್ಲ, ಊಟ ಸಿಗ್ತಾರಲ್ಲ, ಅಂಥವ್ರಿಗೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಏನು ಸಿಗ್ತಿದೆ ಅದ್ರ ಜೊತೆಗೆ ಕೇಂದ್ರ ಸರ್ಕಾರದಿಂದನೂ ಸಾವಿರ ರೂಪಾಯಿ ಸಿಕ್ಕಿದ್ರೆ ಅವರ ಒಂದು ಜೀವನ ಸುಗಮ ಆಗುತ್ತೆ ಅಂತಲೇ ಹೇಳ್ಬೋದು.
ಸೊ ಈಗೆಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ನೀವು ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಸೇವಾ ಕೇಂದ್ರಗಳಿಗೆ ಅರ್ಜಿ ಸಲ್ಲಿಸಬೇಕು, ಆ ಥರ ಎಲ್ಲ ಫೇಕ್ ನ್ಯೂಸ್ಗಳನ್ನ ನಾನು ನೋಡ್ತಾನೆ ಇರ್ತೀರಾ. ಆದರೆ ಒಂದು ಮಾಹಿತಿನ ಕನ್ಫರ್ಮ್ ಮಾಡೋದು ಏನಂದರೆ, ಈಗಾಗಲೇ ಕೇಂದ್ರ ಸರ್ಕಾರ ಕೊಡ್ತೀವಿ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಖಂಡಿತವಾಗ್ಲೂ ಅವ್ರು ಹೇಳಿದ ಮೇಲೆ ಕೊಟ್ಟೇ ಕೊಡ್ತಾರೆ. ಆದರೆ ಈ ಒಂದು ಕಳೆದ ತಿಂಗಳು ಫೆಬ್ರವರಿಯಲ್ಲಿ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದಾಗ ನಿರ್ಮಲಾ ಸೀತಾರಾಮನ್ ಅವರು ಇದರ ಬಗ್ಗೆ ಯಾವುದೇ ಒಂದು ಮಾತನ್ನು ಆಡಿಲ್ಲ. ಸೊ ಹಾಗಾಗಿ ಯಾವಾಗ ಈ ಒಂದು ಯೋಜನೆಯನ್ನು ಘೋಷಣೆ ಮಾಡ್ತಾರೆ, ಅಂದರೆ ಜಾರಿಗೆ ತರ್ತಾರೆ, ಹಾಗೂ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಮತ್ತು ಏನೇನು ದಾಖಲೆಗಳು ಬೇಕಾಗುತ್ತಂತ ಯಾವುದೇ ಒಂದು ಅಧಿಕೃತವಾದಂಥ ಮಾಹಿತಿಯನ್ನು ಸರ್ಕಾರ ಇನ್ನೂ ಕೊಟ್ಟಿಲ್ಲ. ಆದರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಸಾವಿರ ರೂಪಾಯಿ ಕೊಡ್ತೀವಿ ಅನ್ನೋದು ಮಾತ್ರ ಘೋಷಣೆ ಆಗಿರೋದ್ರಿಂದ ಈ ರೀತಿಯ ಒಂದು ನೀವು ಫೇಕ್ ನ್ಯೂಸ್ಗಳನ್ನ ನೋಡಿಕೊಂಡು ನೀವು ದಯವಿಟ್ಟು ಹೋಗಿ ಕೇಂದ್ರ ಇದು ಸೇವಾ ಕೇಂದ್ರಗಳಿಗಾಗಿರ್ಬೋದು, ಇಲ್ಲ ಬೆಂಗಳೂರು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ನಿಮ್ಮ ಟೈಮ್ ವೇಸ್ಟನ್ನು ಮಾಡ್ಕೊಬೇಡಿ. ಈ ರೀತಿಯ ಒಂದು ಗೋ ಸಾವಿರ ರೂಪಾಯಿ ಕೊಡ್ತೀವಿ, ಇಂಥ ದಿನದಲ್ಲಿ ಬರುತ್ತೆ ಮತ್ತು ಈ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಕೇಂದ್ರ ಸರ್ಕಾರದ ಮಾಹಿತಿ ಬಂದಾಗ ಎಲ್ಲ ಟಿ ವಿ ಮಾಧ್ಯಮಗಳಲ್ಲೂ ಸಹ ಬರುತ್ತೆ, ನ್ಯೂಸ್ ಪೇಪರಲ್ಲೂ ಸಹ ಬರುತ್ತೆ. ಆಗ ಖಂಡಿತವಾಗೂ ನಾನು ಮತ್ತೆ ನಿಮಗೆ ವೀಡಿಯೋ ಮಾಡಿ ಅದರ ಹೇಗೆ ಎಲ್ಲ ಒಂದು ಮಾಹಿತಿನ ತಿಳ್ಕೊಂಡು ನಿಮಗೆ ಮತ್ತೆ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಇದರ ಬಗ್ಗೆ ನೀವು ಈಗಲೇ ತಲೆ ಕೆಡಿಸ್ಕೊಂಬೇಡಿ, ಯಾರೋ ಏನೋ ಹೇಳಿದ್ದನ್ನು ಕೇಳ್ಕೊಂಡು ಹೋಗಿ ಸುಮ್ಮನೆ ನಿಮ್ಮ ಒಂದು ಟೈಮ್ ವೇಸ್ಟನ್ನು ಮಾಡ್ಕೋಬೇಡಿ. ಆದರೆ ಇದೊಂದು good news ಅಂತೂ ಖಂಡಿತವಾಗೂ ಇದೆ, ಶೀಘ್ರದಲ್ಲೇ ಇದನ್ನು ಜಾರಿಗೆ ಅಂತೂ ಮಾಡೇ ಮಾಡ್ತಾರೆ. ಆಗ ಖಂಡಿತವಾಗೂ ಎಲ್ಲ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಇವಾಗ ಕೇಂದ್ರ ಸರ್ಕಾರದಿಂದ ಬರುವಂಥ ಒಂದು ಸಾವಿರದ ಬಗ್ಗೆ ಒಂದಷ್ಟು ಕ್ಲಾರಿಟಿ ಅಂತಲೇ ಹೇಳ್ಬೋದು. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಾದಂಥ ಡೈಲಿ ಅಪ್ಡೇಟ್ಸ್ಗಳು ನಿಮಗೆ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.